ಏನ?
ಹೋಗು, ಮಮ್ಮಿ ಮಾಡ್ತೀನಿ ಅಂದೆ.
ಮಾಡಿದ್ರಲ್ಲ.
ಅಷ್ಟೇನಾ?
ಪೂಜೆ ಮಾಡ್ಬೇಕಾ ಹಿಂಗೆ?
ಇವಾಗಿಲ್ಲ, ಆಮೇಲೆ.
ಹಿಂಗ?
ಆಮೇಲೆ ಆಮೇಲೆ ಆಮೇಲೆ.
ಸ್ಟಾರ್ಟ್.
ಸ್ಟಾರ್ಟ್.
ಸಾಂಗ್ ಹಾಕ್ಬೇಕಂತ, ಸಾಂಗ್ ಹಾಕ್ಬಿಟ್ಟು ಆಡ್ಬೇಕು.
ಸಾಂಗ್ ಯಾವುದೋ ಗೊತ್ತಿಲ್ಲ ನಿಂಗೆ. ಸಾಂಗ್ ನೆನಪಿದೆಯಲ್ವಾ?
ಕೃಷ್ಣ ತೋಳು ತೋಳು.
ನನಗೆ ಗೊತ್ತಿಲ್ಲ, ನಿಂಗೆ ಸಾಂಗ್ ನೆನಪಿದೆಯಲ್ವಾ?
ಹೌದು, ತೋಳು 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 ತೋಳೋದು.
ಹಾಂ, ನೀನು ಹಾಂ ನೀನು ಮಾಡು, ನೀನು ಮಾಡು, ಆಮೇಲೆ ಸಾಂಗ್ ಮಾಡು ಮಾಡು.
ತೋಳು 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 ರಂಗ, ತೋಳು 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 ರಂಗ ತೋಳು ನಾಡೆ, ನೀಲ ಬಣ್ಣದ ಬಾಲ ಕೃಷ್ಣನೇ ತೋಳನ್ನಾಡೆ.
ಬಂದ್ರು ನೋಡು. ಈಗ ಈಗ ಬಂದ ಈಗ. ಅಲ್ಲೇ ಬಂದ್ರು ಅನ್ಸುತ್ ನೋಡಲ್ಲ.
ಆ ತೋಳು ತೋಳು, ಆಮೇಲೆ ಕೃಷ್ಣ ಸುತ್ತಬೇಕು.
ಮನ್ಗಿನಿ ತಗೊಂಡೋದ್ನ.
ಓಕೆ.
ನೀ ಕೃಷ್ಣ ಬಾ, ನಿಂತ್ಕೋ.
ಇವಾಗ ಆಗಲ್ಲ, ನಾನು ಬಂದರೆ ವಿಡಿಯೋ ಮಾಡೋರು ಯಾರು?
ಬೇಡ ಬಾ.
ಏ, ನಾನು ಒರಿಜಿನಲ್ ಕೃಷ್ಣ ಕಣೋ.
ಅಯ್ಯೋ ಬಾ ಹಂಗಾರೆ.
ಅಯ್ಯ, ನೀನು ಡ್ಯಾನ್ಸ್ಗೋಸ್ಕರ ಬರೋ ಡೂಪ್ಲಿಕೇಟ್ ಕೃಷ್ಣ ಅಲ್ಲ, ನಾನು ಒರಿಜಿನಲ್ ಕೃಷ್ಣ, ಕೃಷ್ಣ ಕುಮಾರ್.
ಅಯ್ಯೋ ಬಾ ಬಾ.
ಈಗ ಬಂದರೆ ವಿಡಿಯೋ ಮಾಡೋರು ಯಾರಪ್ಪ? ಅಲ್ಲಿ ಕೃಷ್ಣ ಅವನೇ ಅಂತ ಅನ್ಕೊಂಡು ನೀನೇ ಸುತ್ತಪ್ಪ.
ಅಯ್ಯೋ ಇಲ್ಲ.
ಹಾಂ.
ಆ ದೇವರು ಯಾರು ದೇವರು ಸುತ್ತಾರ?
ಈಗ ನೀನು ಅಲ್ಲೇ ಹಂಗೆ ಅನ್ಕೊಂಡು ಸುತ್ತೋ, ಆಡು.
ನಮ್ಮ ಅಕ್ಕ ಡ್ಯಾನ್ಸ್ ಆಡ್ತೈತಿ, ನೀನ್ ಆಡು.
ಆಡಲ್ವಾ? ಕಟ್ ಕಟ್ ಮಾಡ್ಲಾ?
ಬೇಕು.
ಹ್ಞೂ.
ಅದು ಸುತ್ತಾದ್ಮೇಲೆ
ಈಗ ಕೃಷ್ಣನ ಜಾಗಕ್ಕೆ ಆಂಟಿ ಕರ್ಸ್ಕೊಂಡು ನಿಲ್ಸ್ಕೊ.
ಏ ಹೋಗಲೇ.
ನಾನು
ಹಾಂ, ಕರ್ಕೋ.
ಬಾ ಬಾ.
ಹೋಗಪ್ಪ, ಅಕ್ಕ ಎಲ್ಲ ಡ್ಯಾನ್ಸ್ ಆಡ್ತದಂತೆ.
ಬಾರಪ್ಪ ಅನ್ಬೇಕು.
ಬಾರಪ್ಪ, ಬಾ.
ಅವಳು ಇವಾಗ ಗೆದ್ದವಳೆ.
ನಿಮ್ಮ ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ ಎಂದೇ ತಾನೇ?
ಏನ್ ಕೊಡ್ತಾರೆ ಅದೇ ಗೊತ್ತಾಗ್ತಿಲ್ಲ.
ಓ, ಹಿಂಗೆ ಮಾಡಿದ್ರೆ ಮತ್ತೆ ನಾಳೆ ಹೆಂಗೆ ಮಾಡ್ತೀಯ ನೀನು ಮಂಡೇ?
ಗೊತ್ತಾಗಲ್ಲ ನಂಗೆ.